ಹಲೋ, ನಮಸ್ಕಾರ ಎಲ್ಲರಿಗೂ MS ಚಾಂಟಿಗೆ ಸ್ವಾಗತ. ನಿಮ್ಮ ಒಂದು ಸಬ್ಸ್ಕ್ರೈಬ್ ಮತ್ತು ಕಾಮೆಂಟ್ ನಮ್ಮ ಮುಂದಿನ ವಿಡಿಯೋಗಳಿಗೆ ಪುಷ್ಟಿದಾಯಕ. ಸ್ನೇಹಿತರೆ, ಈಗ ಒಂದು ಸಣ್ಣ ನುಡಿಮುತ್ತು. ನಾವು ಕಲಿತ ವಿದ್ಯೆ ವಿವೇಕದ ಸಂಕೇತವಾಗಿ ಜ್ಞಾನವನ್ನು ಹೆಚ್ಚಿಸಬೇಕೇ ವಿನಃ ಅಜ್ಞಾನದ ಅಂಧಕಾರದಿಂದ ಅಹಂಕಾರದ ಕಿರೀಟವಾಗಬಾರದು. ಸ್ನೇಹಿತರೆ, ಹಿಂದಿನ ಕ್ಲಾಸ್ನಲ್ಲಿ ನುಡಿ 52ರವರೆಗೆ ಕಂಪ್ಲೀಟ್ ಆಗಿದೆ. ಇವತ್ತಿನ ಕ್ಲಾಸ್ನಲ್ಲಿ ನುಡಿ 53ರಿಂದ 56ರವರೆಗೆ ಪಾರಾಯಣವನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಇದು 53ನೇ ನುಡಿ. ನಾನೊಂದು 2 ಟೈಮ್ಸ್ ಪಾರಾಯಣವನ್ನು ಮಾಡ್ತೇನೆ, ನಂತರ ಲೈನ್ಗಳನ್ನು ಹಾಕ್ಕೊಂಡು ಈಸಿ ಮಾಡಿಕೊಳ್ಳೋಣ. ಸರ್ವಯಂತ್ರಾತ್ಮಿಕ ಸರ್ವತಂತ್ರರೂಪ ಮನೋನ್ಮನಿ ಮಾಹೇಶ್ವರಿ ಮಹಾದೇವಿ ಮಹಾಲಕ್ಷ್ಮೀರ್ಮೃಡಪ್ರಿಯ. ಇನ್ನೊಂದ್ಸರಿ. ಸರ್ವಯಂತ್ರಾತ್ಮಿಕ ಸರ್ವತಂತ್ರರೂಪ ಮನೋನ್ಮನಿ ಮಾಹೇಶ್ವರಿ ಮಹಾದೇವಿ ಮಹಾಲಕ್ಷ್ಮೀರ್ಮೃಡಪ್ರಿಯ. ಈಗ ಲೈನ್ಗಳನ್ನು ಹಾಕ್ಕೊಂಡು ಈಸಿ ಮಾಡಿಕೊಡೋಣ. ಸರ್ವಯಂತ್ರಾತ್ಮಿಕ, ಸರ್ವ ಮುಂದೆ ಒಂದು ಲೈನ್ ಹಾಕೊಳ್ಳಿ, ಸರ್ವ ಮುಂದೆ ಒಂದು ಲೈನ್, ಇಲ್ಲಿ ವಕ್ಕೆ ಆರ್ಕಾವತ್ತು ಸರ್ವ ಯಂತ್ರಾತ್ಮಿಕ ಮುಂದೆ ಒಂದು ಲೈನ್, ಇಲ್ಲಿ ಯದ್ ಮುಂದೆ ಒಂದು ಬಿಂದು ಅಂ ಪ್ರೊನೌನ್ಸ್ ಮಾಡಬೇಕು. ಇಲ್ಲಿ ತಾಕೆ ರ ಒತ್ತಕ್ಷರ, ತೀಕೆ ಮ ಒತ್ತಕ್ಷರ, ಯಂತ್ರಾತ್ಮಿಕ ಯಂತ್ರಾತ್ಮಿಕ. ಸರ್ವ ಮುಂದೆ ಒಂದು ಲೈನ್, ಇಲ್ಲಿ ವಕ್ಕೆ ಅರ್ಕಾವತ್ತು ಸರ್ವ. ತಂತ್ರರೂಪ ತಂತ್ರರೂಪ ಮುಂದೆ ಒಂದು ಲೈನ್, ಇಲ್ಲಿ ತದ್ ಮುಂದೆ ಒಂದು ಬಿಂದು, ಇಲ್ಲಿ ಕೂಡ ಅಂ ಪ್ರೊನೌನ್ಸ್ ಮಾಡಬೇಕು. ತಕ್ಕೆ ರ ಒತ್ತಕ್ಷರ ತಂತ್ರರೂಪ. ಮನೋನ್ಮನಿ ಮನೋನ್ಮನಿ ಮುಂದೆ ಒಂದು ಲೈನ್, ಇಲ್ಲಿ ನೋದ್ ಮುಂದೆ ದೀರ್ಘ, ನಕ್ಕೆ ಮ ಒತ್ತಕ್ಷರ, ನೀಕೆ ದೀರ್ಘ ಬಂದಿದೆ. ಮಾಹೇಶ್ವರಿ ಮುಂದೆ ಒಂದು ಲೈನ್, ಇಲ್ಲಿ ಹೇದ್ ಮುಂದೆ ದೀರ್ಘ, ಶಕ್ಕೆ ವ ಒತ್ತಕ್ಷರ, ರೀದ್ ಮುಂದೆ ದೀರ್ಘ, ಮಾಹೇಶ್ವರಿ. ಮಹಾದೇವಿ ಮುಂದೆ ಒಂದು ಲೈನ್, ಇಲ್ಲಿ ದೇದ್ ಮುಂದೆ ದೀರ್ಘ, ವೀದ್ ಮುಂದೆ ದೀರ್ಘ, ಮಹಾದೇವಿ. ಮಹಾಲಕ್ಷ್ಮೀರ್ ಆಗಬೇಕಿದು. ಇಲ್ಲಿ ಮೃ ಮುಂದೆ ಅರ್ಕಾವತ್ತು ಇದೆಯಲ್ಲ, ಈ ಅರ್ಕಾವತ್ತನ್ನೇ ಇಲ್ಲಿ ಬರ್ಕೊಂಡ್ಬಿಡಿ, ರ ರ ಬರ್ಕೊಳ್ಳಿ, ಇದು ಸರ್ಕಲ್ ಹಾಕ್ಕೊಂಡ್ಬಿಡಿ ಇದನ್ನು.
ಇಲ್ಲಿ ಮಹಾಲಕ್ಷ್ಮೀರ್ ಮುಂದೆ ಒಂದು ಲೈನ್ ಹಾಕೊಳ್ಳಿ. ಇಲ್ಲಿ ಕೀಕೆ ಶ ಒತ್ತಕ್ಷರ, ಮ ಒತ್ತಕ್ಷರ ಮತ್ತು ದೀರ್ಘ ಇದೆ. ಮಹಾಲಕ್ಷ್ಮೀರ್, ಮಹಾಲಕ್ಷ್ಮೀರ್. ಮೃಡಪ್ರಿಯ ಮುಂದೆ ಒಂದು ಲೈನ್. ಇಲ್ಲಿ ಮಕ್ಕೆ ರು ಒತ್ತಕ್ಷರ, ಪಿಕೆ ರ ಒತ್ತಕ್ಷರ. ಮೃಡಪ್ರಿಯ, ಮೃಡಪ್ರಿಯ. ಈಗ ಒಂದು 2 ಟೈಮ್ಸ್ ಪಾರಾಯಣವನ್ನು ಮಾಡೋಣ. ಎಲ್ಲಿ ಲೈನ್ಗಳನ್ನು ಹಾಕಿದ್ದೆ ಇಲ್ಲ, ಒಂದ್ಸರಿ ನಾನು ಸ್ಟಾಪ್ ಮಾಡಿ ಸ್ಲೋ ಆಗಿ ಹೇಳ್ತೇನೆ, ನಂತರ ಒಂದ್ಸರಿ ಫಾಸ್ಟಾಗಿ ಹೇಳೋಣ. ಸರ್ವಯಂತ್ರಾತ್ಮಿಕ ಸರ್ವತಂತ್ರರೂಪ ಮನೋನ್ಮನಿ ಮಾಹೇಶ್ವರಿ ಮಹಾದೇವಿ ಮಹಾಲಕ್ಷ್ಮೀರ್ ಮೃಡಪ್ರಿಯ. ಈಗ ಫಾಸ್ಟಾಗಿ ಹೇಳೋಣ ಒಂದ್ಸರಿ, ನನ್ನ ಜೊತೆಗೆ ಜಾಯಿನ್ ಆಗಿ. ಸರ್ವಯಂತ್ರಾತ್ಮಿಕ ಸರ್ವತಂತ್ರರೂಪ ಮನೋನ್ಮನಿ ಮಾಹೇಶ್ವರಿ ಮಹಾದೇವಿ ಮಹಾಲಕ್ಷ್ಮೀರ್ಮೃಡಪ್ರಿಯ. ಬನ್ನಿ ಮುಂದಿನ ನುಡಿಗೆ ಹೋಗೋಣ. 54ನೇ ನುಡಿಯನ್ನು 2 ಟೈಮ್ಸ್ ಪಾರಾಯಣವನ್ನು ಮಾಡ್ತೇನೆ. ಮಹಾರೂಪ ಮಹಾಪೂಜ್ಯ ಮಹಾಪಾತಕನಾಶಿನಿ ಮಹಾಮಾಯಾ ಮಹಾಸತ್ವ ಮಹಾಶಕ್ತಿರ್ಮಹಾರತಿಃ. ಇನ್ನೊಂದ್ಸರಿ. ಮಹಾರೂಪ ಮಹಾಪೂಜ್ಯ ಮಹಾಪಾತಕನಾಶಿನಿ ಮಹಾಮಾಯಾ ಮಹಾಸತ್ವ ಮಹಾಶಕ್ತಿರ್ಮಹಾರತಿಃ. ಈಗ ಲೈನ್ಗಳನ್ನು ಹಾಕೊಳ್ಳೋಣ. ಮಹಾರೂಪ ಮುಂದೆ ಒಂದು ಲೈನ್, ಮಹಾಪೂಜ್ಯ ಮುಂದೆ ಒಂದು ಲೈನ್. ಇಲ್ಲಿ ಜಾಕೆ ಯ ಒತ್ತಕ್ಷರ. ಮಹಾಪೂಜ್ಯ, ಮಹಾಪೂಜ್ಯ. ಮಹಾ ಮುಂದೆ ಒಂದು ಲೈನ್, ಪಾತಕ ಮುಂದೆ ಒಂದು ಲೈನ್, ನಾಶಿನಿ ಮುಂದೆ ಒಂದು ಲೈನ್. ಇಲ್ಲಿ ನೀದ್ ಮುಂದೆ ದೀರ್ಘ. ನಾಶಿನಿ, ನಾಶಿನಿ. ಮಹಾಮಾಯಾ ಮುಂದೆ ಒಂದು ಲೈನ್, ಮಹಾಸತ್ವ ಮುಂದೆ ಒಂದು ಲೈನ್. ಇಲ್ಲಿ ತಾಕೆ ವ ಒತ್ತಕ್ಷರ. ಮಹಾಸತ್ವ, ಮಹಾಸತ್ವ. ಮಹಾಶಕ್ತಿ ಮುಂದೆ ಒಂದು ಲೈನ್ ಹಾಕೊಳ್ಳಿ. ಮಹಾರಥಿ ಮುಂದೆ ಒಂದು ಲೈನ್. ಇಲ್ಲಿ ಮಹಾಶಕ್ತಿರ್, ಇಲ್ಲಿ ರ ಬರಬೇಕು, ಮಹಾಶಕ್ತಿರ್ ಅಂತ ಓದಬೇಕು. ಈ ಅರ್ಕಾವತ್ತು ಇದೆಯಲ್ಲ, ಈ ಅರ್ಕಾವತ್ತನ್ನೇ ಇಲ್ಲಿ ಮಹಾಶಕ್ತಿರ್ ಅಂತ ಓದಬೇಕು. ಇಲ್ಲಿ ಕೀಕೆ ತ ಒತ್ತಕ್ಷರ. ಮಹಾಶಕ್ತಿರ್, ಮಹಾಶಕ್ತಿರ್. ಮಹಾರಥಿಹಿ, ಮಹಾರಥಿಹಿ. ಇಲ್ಲಿ ತೀದ್ ಮುಂದೆ ಎರಡು ಬಿಂದು ಒಂದಿದೆ, ವಿಸರ್ಗ ಅಹ ಪ್ರೊನೌನ್ಸ್ ಮಾಡಬೇಕು. ಮಹಾರಥಿಹಿ. ಈಗ 2 ಟೈಮ್ಸ್ ಪಾರಾಯಣವನ್ನು ಮಾಡೋಣ. ಒಂದ್ಸರಿ ಸ್ಲೋ ಆಗಿ ಎಲ್ಲಿ ಲೈನ್ಗಳನ್ನು ಹಾಕಿದೆ ಇಲ್ಲ ಅಲ್ಲಿ ಸ್ಟಾಪ್ ಮಾಡಿ ಹೇಳ್ತೇನೆ, ನಂತರ ಒಂದ್ಸರಿ ಫಾಸ್ಟಾಗಿ ಹೇಳೋಣ.
ಮಹಾರೂಪ ಮಹಾಪೂಜ್ಯ ಮಹಾಪಾತಕನಾಶಿನಿ ಮಹಾಮಾಯ ಮಹಾಸತ್ವ ಮಹಾಶಕ್ತಿರ್ ಮಹಾರತಿಃ. ಇನ್ನೊಂದ್ಸರಿ ಫಾಸ್ಟಾಗಿ ಹೇಳೋಣ, ಜಾಯಿನ್ ಆಗಿ ನನ್ನ ಜೊತೆಗೆ. ಮಹಾರೂಪ ಮಹಾಪೂಜ್ಯ ಮಹಾಪಾತಕನಾಶಿನಿ ಮಹಾಮಾಯ ಮಹಾಸತ್ವ ಮಹಾಶಕ್ತಿರ್ಮಹಾರತಿಃ. ಈಗ 55ನೇ ನುಡಿಯನ್ನು ಒಂದು 2 ಟೈಮ್ಸ್ ಪಾರಾಯಣವನ್ನು ಮಾಡ್ತೇನೆ, ನಂತರ ಲೈನ್ಗಳನ್ನು ಹಾಕೊಳ್ಳೋಣ. ಮಹಾಭೋಗ ಮಹೈಶ್ವರ್ಯ ಮಹಾವೀರ್ಯ ಮಹಾಬಲ ಮಹಾಬುದ್ಧಿರ್ ಮಹಾಸಿದ್ಧಿರ್ ಮಹಾಯೋಗೇಶ್ವರೇಶ್ವರಿ. ಇನ್ನೊಂದ್ಸರಿ. ಮಹಾಭೋಗ ಮಹೇಶ್ವರ್ಯ ಮಹಾವೀರ್ಯ ಮಹಾಬಲ ಮಹಾಬುದ್ಧಿರ್ ಮಹಾಸಿದ್ಧಿರ್ ಮಹಾಯೋಗೇಶ್ವರೇಶ್ವರಿ. ಈಗ ಲೈನ್ಗಳನ್ನು ಹಾಕೊಳ್ಳೋಣ. ಮಹಾಭೋಗ ಮುಂದೆ ಒಂದು ಲೈನ್, ಇಲ್ಲಿ ಮಹಾಪ್ರಾಣ ಭ ಮತ್ತು ದೀರ್ಘ ಇದೆ. ಮಹಾಭೋಗ ಮಹಾಭೋಗ ಮಹೇಶ್ವರ್ಯ ಮಹೇಶ್ವರ್ಯ. ಇಲ್ಲಿ ಹಕ್ಕೆ I ಒತ್ತಕ್ಷರ, ಶಕ್ಕೆ ವ ಒತ್ತಕ್ಷರ, ಇಲ್ಲಿ ಯಾದ ಮುಂದೆ ಅರ್ಕಾವತ್ತು. ಮಹೇಶ್ವರ್ಯ ಮಹಾವೀರ್ಯ ಮುಂದೆ ಒಂದು ಲೈನ್, ಇಲ್ಲಿ ವೀದ್ ಮುಂದೆ ದೀರ್ಘ, ಯಕ್ಕೆ ಅರ್ಕಾವತ್ತು. ಮಹಾವೀರ್ಯ ಮಹಾಬಲ ಮುಂದೆ ಒಂದು ಲೈನ್. ಮಹಾಬುದ್ಧಿರ್, ಇಲ್ಲಿ ನೋಡಿ ಈ ಲೈನು ಪೂರ್ಣ ಒಂದೇ ವರ್ಡಲ್ಲಿ ಕೊಟ್ಬಿಟ್ಟಿದ್ದಾರೆ. ಇದನ್ನು ಇವಾಗ ಬಿಡಿಸಿ ಲೈನ್ಗಳನ್ನು ಹಾಕೊಳ್ಳೋಣ. ಮಹಾಬುದ್ಧಿರ್, ಮಹಾಬುದ್ಧಿ ಮುಂದೆ ಒಂದು ಲೈನ್ ಹಾಕೊಳ್ಳಿ. ಈ ಅರ್ಕಾವತ್ತು ಮದ ಮುಂದೆ ಅರ್ಕಾವತ್ತು ಇದೆಯಲ್ಲ, ಇದನ್ನು ಸರ್ಕಲ್ ಮಾಡಿಕೊಂಡು ಇಲ್ಲಿ ರ ಬರ್ಕೊಂಡ್ಬಿಡಿ. ಮಹಾಬುದ್ಧಿರ್ ಮಹಾಬುದ್ಧಿರ್ ಮಹಾಸಿದ್ಧಿರ್ ಮಹಾಸಿದ್ಧಿ ಮುಂದೆ ಒಂದು ಲೈನ್ ಹಾಕೊಳ್ಳಿ. ಇಲ್ಲಿ ಕೂಡ ಇಲ್ಲಿ ಮದ ಮುಂದೆ ಅರ್ಕಾವತ್ತನ್ನು ಸರ್ಕಲ್ ಮಾಡಿಕೊಂಡು ಇಲ್ಲಿ ರ ಬರ್ಕೊಂಡ್ಬಿಡಿ. ಮಹಾಸಿದ್ಧಿರ್ ಮಹಾಯೋಗೇಶ್ವರೇಶ್ವರಿ, ಮಹಾ ಮುಂದೆ ಒಂದು ಲೈನ್, ಯೋಗೇಶ್ವರೇಶ್ವರಿ ಮುಂದೆ ಒಂದು ಲೈನ್. ಇಲ್ಲಿ ಯೋದ್ ಮುಂದೆ ದೀರ್ಘ, ಗೇದ್ ಮುಂದೆ ದೀರ್ಘ, ಶಕ್ಕೆ ವ ಒತ್ತಕ್ಷರ, ರೇದ್ ಮುಂದೆ ದೀರ್ಘ, ಶಕ್ಕೆ ವ ಒತ್ತಕ್ಷರ, ರೀದ್ ಮುಂದೆ ದೀರ್ಘ. ಈಗ ಒಂದು 2 ಟೈಮ್ಸ್ ಪಾರಾಯಣವನ್ನು ಮಾಡೋಣ. ಒಂದ್ಸರಿ ಸ್ಲೋ ಆಗಿ ಹೇಳ್ತೇನೆ, ನಂತರ ಒಂದ್ಸರಿ ಫಾಸ್ಟಾಗಿ ಹೇಳೋಣ. ಮಹಾಭೋಗ ಮಹೇಶ್ವರ್ಯ ಮಹಾವೀರ್ಯ ಮಹಾಬಲ ಮಹಾಬುದ್ಧಿರ್ ಮಹಾಸಿದ್ಧಿರ್ ಮಹಾಯೋಗೇಶ್ವರೇಶ್ವರಿ ಈಗ ಫಾಸ್ಟಾಗಿ ಹೇಳೋಣ, ಜಾಯಿನ್ ಆಗಿ. ಮಹಾಭೋಗ ಮಹೇಶ್ವರ್ಯ ಮಹಾವೀರ್ಯ ಮಹಾಬಲ ಮಹಾಬುದ್ಧಿರ್ ಮಹಾಸಿದ್ಧಿರ್ ಮಹಾಯೋಗೇಶ್ವರೇಶ್ವರಿ. ಈಗ ಮುಂದಿನ ನುಡಿಯನ್ನು ನೋಡೋಣ. 56ನೇ ನುಡಿಯನ್ನು ಒಂದು 2 ಟೈಮ್ಸ್ ಪಾರಾಯಣವನ್ನು ಮಾಡ್ತೇನೆ. ಮಹಾತಂತ್ರ ಮಹಾಮಂತ್ರ ಮಹಾಯಂತ್ರ ಮಹಾಸನ ಮಹಾಯಾಗ ಕ್ರಮಾರಾಧ್ಯ ಮಹಾಭೈರವ ಪೂಜಿತ. ಇನ್ನೊಂದ್ಸರಿ. ಮಹಾತಂತ್ರ ಮಹಾಮಂತ್ರ ಮಹಾಯಂತ್ರ ಮಹಾಸನ ಮಹಾಯಾಗ ಕ್ರಮಾರಾಧ್ಯ ಮಹಾಭೈರವ ಪೂಜಿತ. ಬನ್ನಿ ಈಗ ಲೈನ್ಗಳನ್ನು ಹಾಕ್ಕೊಂಡು ಈಸಿ ಮಾಡ್ಕೊಳ್ಳೋಣ. ಮಹಾತಂತ್ರ ಮುಂದೆ ಒಂದು ಲೈನ್, ಇಲ್ಲಿ ತದ್ ಮುಂದೆ ಒಂದು ಬಿಂದು ಬಂದಿದೆ, ಅಂ ಪ್ರೊನೌನ್ಸ್ ಮಾಡಬೇಕು. ಇಲ್ಲಿ ಅನುಸ್ವಾರ, ಇಲ್ಲಿ ತಾಕೆ ರ ಒತ್ತಕ್ಷರ. ಮಹಾತಂತ್ರ ಮಹಾತಂತ್ರ. ಮಹಾಮಂತ್ರ ಮುಂದೆ ಒಂದು ಲೈನ್, ಮಹಾಯಂತ್ರ ಮುಂದೆ ಒಂದು ಲೈನ್, ಇಲ್ಲಿ ಯದ್ ಮುಂದೆ ಒಂದು ಬಿಂದು, ಇಲ್ಲಿ ಕೂಡ ಅನುಸ್ವಾರ, ಇಲ್ಲಿ ತಾಕೆ ರ ಒತ್ತಕ್ಷರ. ಮಹಾಯಂತ್ರ. ಮಹಾಸನ ಮುಂದೆ ಒಂದು ಲೈನ್, ಮಹಾಯಾಗ ಕ್ರಮಾರಾಧ್ಯ, ಮಹಾಯಾಗ ಮುಂದೆ ಒಂದು ಲೈನ್, ಕ್ರಮಾರಾಧ್ಯ ಮುಂದೆ ಒಂದು ಲೈನ್, ಇಲ್ಲಿ ಕಕ್ಕೆ ರ ಒತ್ತಕ್ಷರ, ಇಲ್ಲಿ ಮಹಾಪ್ರಾಣ ಧ, ಧಕ್ಕೆ ಯ ಒತ್ತಕ್ಷರ. ಕ್ರಮಾರಾಧ್ಯ ಕ್ರಮಾರಾಧ್ಯ. ಮಹಾ ಮುಂದೆ ಒಂದು ಲೈನ್, ಭೈರವ ಮುಂದೆ ಒಂದು ಲೈನ್, ಇಲ್ಲಿ ಮಹಾಪ್ರಾಣ ಭ ಮತ್ತು I ಒತ್ತಕ್ಷರ ಇದೆ. ಮಹಾಭೈರವ ಪೂಜಿತ ಮುಂದೆ ಒಂದು ಲೈನ್. ಅರ್ಥ ಆಯಿತು ಅಲ್ಲ? ಲೈನ್ಗಳನ್ನು ಹಾಕ್ಕೊಂಡ್ರಿ. ಈಗ ಒಂದು 2 ಟೈಮ್ಸ್ ಪಾರಾಯಣವನ್ನು ಮಾಡೋಣ. ಮೊದಲು ಒಂದ್ಸರಿ ಸ್ಲೋ ಆಗಿ ಹೇಳ್ತೇನೆ. ಮಹಾತಂತ್ರ ಮಹಾಮಂತ್ರ ಮಹಾಯಂತ್ರ ಮಹಾಸನ ಮಹಾಯಾಗ ಕ್ರಮಾರಾಧ್ಯ ಮಹಾಭೈರವ ಪೂಜಿತ. ಈಗ ಫಾಸ್ಟಾಗಿ ಹೇಳೋಣ, ಜಾಯಿನ್ ಆಗಿ. ಮಹಾತಂತ್ರ ಮಹಾಮಂತ್ರ ಮಹಾಯಂತ್ರ ಮಹಾಸನ ಮಹಾಯಾಗ ಕ್ರಮಾರಾಧ್ಯ ಮಹಾಭೈರವ ಪೂಜಿತ. ಅರ್ಥ ಆಯಿತು ಅಲ್ಲ? ನೀವು ಮಂಗಳವಾರ ಮತ್ತು ಶುಕ್ರವಾರ ಮನೆಯಲ್ಲಿ ಪಾರಾಯಣ ಮಾಡ್ತಾ ಇದ್ದರೆ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಇರ್ತದೆ. ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ.